ಈ ಬಾರಿ ಸುದೀಪ್ ಸರ್ ಹೋಸ್ಟ್ ಮಾಡಲ್ಲ ಅನ್ನುವಂಥ ಸುದ್ದಿ ಹಬ್ಬದಾಗ, ಸೊ ಅಫ್ಕೋರ್ಸ್ ಹತ್ತು ಸೀಸನ್ ಆಯಿತು, ಬಹುಶಃ ಈ ಈ ವರ್ಷದಿಂದ ಅವರು ಸಿಗಲ್ಲ ಅಂದ್ರೆ ಇರಲ್ಲ ಅಂತ ಎಲ್ಲರೂ ಅನ್ಕೊಂಡಿದ್ರು. ಈ ಸುದ್ದಿ ಕೇಳಿದಾಗ ನಿಮ್ಗೆ ಏನು ಅನ್ನಿಸ್ತು? ಏನೋ ಸುದೀಪ್ ಸರೇ ಮಾಡಬೇಕು ಅನ್ನಿಸ್ತಾ, ಅಥವಾ ಸುದೀಪ್ ಸರ್ ಬದಲಿಗೆ ಈಗ ಯಾರು ಮಾಡಿದ್ರೆ it's okay manage ಮಾಡ್ಬೋದು ಬಿಗ್ ಬಾಸ್ನ?
ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಫಾರ್ ಮೀ, ನನಗೆ ಪರ್ಸ್ನಲಿ ಸುದೀಪ್ ಸರ್ ಇಲ್ಲ ಅಂತಂದರೆ ಬಿಗ್ ಬಾಸ್ ಇಲ್ಲ. ಯುನೋ ಕಂಟೆಸ್ಟೆಂಟ್ಸ್ಗಳನ್ನ ಹೊರತುಪಡಿಸಿ ಅಥವಾ ಸುದೀಪ್ ಸರೇ ಬಿಗ್ ಬಾಸ್ ನಮಗೆಲ್ಲ. ಸೊ ಅವ್ರ ವಾಯ್ಸ್ ಕೇಳಿಲ್ಲ ಅಂತಂದರೆ ಸ್ಯಾಟರ್ಡೇ ಸಂಡೇ ನಮ್ಮದು ವಾರಾನೇ ಇನ್ಕಂಪ್ಲೀಟ್ ಆಗಿಬಿಡ್ತಿತ್ತು. So Sudeep sir is the only Bigg Boss. ಅವರಿಲ್ಲ ಅಂದರೆ ಮೇ ಬಿ ನಾನಂತೂ ನೋಡೋದೇ ಇಲ್ಲ ಅನ್ಸುತ್ತೆ.
ಬಹುಶಃ ಸೋಷಿಯಲ್ ಮೀಡಿಯಾನ ಸ್ಕ್ರಾಲ್ ಮಾಡಬೇಕಾದ್ರೆ ಒಂದಿಷ್ಟು ಜನ ಕಂಟೆಸ್ಟೆಂಟ್ಸ್ ಇಂಥವರೇ ಹೋಗ್ತಾರೆ ಅಂತ ಪ್ರಿಡಿಕ್ಷನ್ ಶುರುವಾಗಿದೆ.
ಹ್ಞೂ
ಸೊ ದಿವ್ಯಾ ಮ್ಯಾಮ್ ಮೇಡಮ್ ಪ್ರಕಾರ ಯಾರು ಹೋಗ್ಬೋದು ಅಂತ ಅನ್ಸುತ್ತೆ?
ಇಲ್ಲ, ನಾನು ಅಷ್ಟು ಅಬ್ಸರ್ವ್ ಮಾಡಿಲ್ಲ, because ನಾನು ಪ್ರಾಕ್ಟೀಸಲ್ಲಿದ್ದೆ ಆ್ಯಂಡ್ ತುಂಬ ಸೋಷಿಯಲ್ ಮೀಡಿಯಾ ಪರ್ಸನ್ನು ಅಲ್ಲ ನಾನು. ಸೊ ಅದರಿಂದ I don't know. ಕೆಲವೊಂದು ಅದೇ ಮನೇಲಿ ಹೇಳ್ತಿದ್ರು ಅಣ್ಣ ಅಮ್ಮ ಎಲ್ಲ, ಇವ್ರು ಹೋಗ್ತಿದಾರಂತೆ ಹೌದಾ, ಏನೋ ನಾನೇ ಕಳಿಸ್ತಾ ಇರೋ ಥರ ನನಗೆ ಕೇಳ್ತಿದ್ರು, ಹೌದಾ ಇವ್ರು ಹೋಗ್ತಿದಾರಂತೆ ಅಂತ. ಸೊ ನನಗೆ ಗೊತ್ತಿಲ್ಲ ಮಮ್ಮಿ ಅಂತ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟೆ.
ಬಿಗ್ ಬಾಸ್ ಮನೆಯಲ್ಲಿ ನೀವು ಹೇಳಿದಾಗೆ ನೂರ ಹದಿನೈದು ನೂರ ಇಪ್ಪತ್ತು ದಿನ ಒಳಗಡೆ ಇದ್ದ ಇದ್ದವರು, ಅದು ಜರ್ನಿ ಅಷ್ಟು ಸುಲಭ ಅಲ್ಲ. ಸೊ ಈಗ ಹೋಗ್ತಕ್ಕಂಥ ಕಂಟೆಸ್ಟೆಂಟ್ಸ್ಗೆ ಏನು ಅಡ್ವೈಸ್ ಮಾಡ್ತೀರಿ ಮತ್ತು ಏನು ಪ್ರಿಪ್ರೇಷನ್ಸ್ ಮಾಡ್ಕೊಂಡು ಹೋದ್ರೆ ನೀವು ಸರ್ವೈವ್ ಆಗ್ತೀರಿ ಅಂತ ಟಿಪ್ಸ್ ಕೊಡ್ತೀರಾ ಅಂತ?
ಎಸ್, ಒಂದು ಸಜೆಷನ್ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವೇನೇ ಪ್ರಿಪ್ರೇಷನ್ ಮಾಡ್ಕೊಂಡೋದ್ರು ನೀವು ಅನ್ಕೊಳ್ಳೋ ಥರ ಮನೆ ಒಳಗಡೆ ನಡೆಯಲ್ಲ. ಸೊ ಏನೂ ಇಲ್ದಿರ ಪೀಸ್ ಆಫ್ ಮೈಂಡಲ್ಲಿ ಆರಾಮಾಗಿ ಹೋಗಿ ಆರಾಮಾಗಿ ಆಟ ಆಡಿ ಆರಾಮಾಗಿ ಹೊರಗಡೆ ಬರ್ತೀರಾ, ಫಿನಾಲೆವರೆಗೂ ಇರ್ತೀರ. ತುಂಬ ಸ್ಟ್ರೆಸ್ ತೊಗೊಳ್ಳೋದು, ಪ್ರೆಷರ್ ತೊಗೊಳ್ಳೋದು, ಅಯ್ಯೋ ನಾನು ಏನಾದರೂ ಮಾಡಬೇಕು, ಓ ನನಗಿನ್ನ ಇವ್ರೇನೋ ಚೆನ್ನಾಗಿ ಮಾಡ್ತಿದಾರಲ್ಲ, ನಾನು ಅದನ್ನು ಇದು ಮಾಡೋದಕ್ಕೆ ನಾನು ಏನು ಮಾಡಲಿ ಅನ್ನೋದನ್ನು ಜಾಸ್ತಿ ತಲೆ ಕೆಡಿಸ್ಕೊಂಬೇಡಿ. ಆರಾಮಾಗಿ ಹೋಗಿ, ಎಲ್ಲ ಈಸಿಯಾಗಿ ನಡೆಯತ್ತೆ, ಆರಾಮಾಗಿ ಆಚೆ ಬನ್ನಿ.
ಬಿಗ್ ಬಾಸ್ಗೆ ಹೋಗಿ ಬಂದಮೇಲೆ ನೀವು ಹೇಳ್ದಾಗೆ ತ್ರಿಪುರ ಸುನ್ ಸುಂದರಿ ಅಂತ ಒಂದು ಸೀರಿಯಲ್ ಮಾಡಿದ್ರಿ. ಸೊ ಅಲ್ಲಿವರೆಗೂ ಕೂಡ ಬರೀ ದಿವ್ಯಾ ಅಂತ ಕರಿತಿದ್ದವರು ತ್ರಿಪುರ ಸುಂದರಿ ಅಂತ ಹೇಳೋದಕ್ಕೆ ಶುರು ಮಾಡಿದ್ರು.
ಹ್ಞೂ
ಅಟ್ ಪ್ರೆಸೆಂಟ್ ಏನೇನು ಮಾಡ್ತಿದ್ರಮ್ಮ? ಸೀರಿಯಲ್, ಸಿನಿಮಾ ಯಾವ್ಯಾವ್ದು ನಡಿ ನಡೀತಾ ಇದೆ ಅಟ್ ಪ್ರೆಸೆಂಟ್?
ಎಸ್, ನಾನಿವಾಗ ತ್ರಿಪುರ ಸುಂದರಿ ಆದಮೇಲೆ ಕನ್ನಡದಲ್ಲೇ ಎರಡು ಸಿನಿಮಾ ಮುಗಿಸ್ದೆ. ಒಂದು ಹಿರಣ್ಯ ಅಂತ, ಅದು ರಿಲೀಸ್ ಕೂಡ ಆಯಿತು. ಆ್ಯಂಡ್ ಇನ್ನೊಂದು ನಮ್ ಗಣಿ B com pass part two, Abhishek ಅವರು ನಿರ್ದೇಶನ ಮತ್ತು ನಾಯಕ ನಟನಾಗಿ ಮಾಡ್ತಿರೋದು. ಅದರಲ್ಲಿ ಒಂದು ಇಂಪಾರ್ಟೆಂಟ್ ಪಾತ್ರ ಮಾಡಿದ್ದೀನಿ. Played a second lead in that. So yeah, ಅದು ಆಲ್ಮೋಸ್ಟ್ ಡಬ್ಬಿಂಗ್ ಎಲ್ಲ ಮುಗೀತು ರೀಸೆಂಟಾಗಿ. ಆ ರಿಲ್ ಆ ಸಿನಿಮಾ ರಿಲೀಸಿಗೆ ಕಾಯ್ತಾ ಇದ್ದೀನಿ, because ತುಂಬ ಚೆನ್ನಾಗಿ ನಾನು ಡಬ್ಬಿಂಗಲ್ಲಿ ಹೋದಾಗ ಗೊತ್ತಾಯಿತು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಆನ್ the screen ಅಂತ. So I'm just waiting ಅದು ಯಾವಾಗ ರಿಲೀಸ್ ಆಗುತ್ತೆ ಅಂತ.
ಬೇರೆ ಭಾಷೆ ಸಿನಿಮಾ
ಅದನ್ನು ಹೊರತುಪಡಿಸಿ ಸೀರಿಯಲ್ ಮಾಡ್ತಾ ಇದ್ದೀನಿ ತೆಲುಗುನಲ್ಲಿ.
ಆ, ಎಲ್ಲರೂ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ದಿವ್ಯಾ ಅವ್ರು ಯಾವಾಗ ಸರ್ಪ್ರೈಸ್ ಕೊಡ್ಬೋದು ಅಂತ. ಎಲ್ಲರೂ ಕನ್ಫ್ಯೂಷನ್ ಇಲ್ಲಿದ್ರು ಒಂದು ನಾಲ್ಕೈದು ತಿಂಗಳ ಹಿಂದೆ ಒಂದು ಹಾಕಿದಂಥ ಪೋಸ್ಟ್ಗೆ. ಸೊ ಯಾವಾಗ ಸರ್ಪ್ರೈಸ್ ಕೊಡ್ತಾರೆ ದಿವ್ಯಾ ಮಾಮ?
ಏನು ಸರ್ಪ್ರೈಸು?
ಹುಡುಗನ ಬಗ್ಗೆ.
ಅದು ನನಗೂ ಗೊತ್ತಿಲ್ಲ, ನನ್ನ ಬ್ರೋನೇ ಕೇಳಬೇಕು. ಇವಾಗ ಇಬ್ಬರು ಒಟ್ಟಿಗೆ ಆಡ್ತಿದ್ವಿ, ಸೊ ಕೇಳ್ಬಿಟ್ಟು ನಾನು ಹೇಳ್ತೀನಿ ಆಮೇಲೆ. ಯಾ.
ಫೈನಲಿ ಇನ್ನೇನು ಇನ್ನೇನು ಕೆಲವೇ ಗಂಟೆಗಳಲ್ಲಿ ಬಿಗ್ ಬಾಸ್ ಶುರುವಾಗುತ್ತೆ. ಒಂದು ವಿಶ್ ಜೊತೆಗೆ ಹೋಗ್ತಕ್ಕಂಥ ಕಂಟೆಸ್ಟೆಂಟ್ಗೆ ಏನು ಹೇಳ್ತೀರಾ?
ಎಸ್, ನನಗೆ ಬಿಗ್ ಬಾಸ್ ತುಂಬ ಹತ್ತಿರ, ಅಂದರೆ ಬಿಗ್ ಬಾಸಿಂದಾನೇ ನಾನು ಇವತ್ತಿಲ್ಲಿರೋದು. So all the very best. Bigg Boss ಒಳಗಡೆ ಯಾರ್ಯಾರು ಹೋಗ್ತಿದ್ದಾರೋ ಅವ್ರಿಗೆಲ್ಲ ಆಲ್ the very best. ಚೆನ್ನಾಗಿ ಆಡಿ. ಆ್ಯಂಡ್ ಟಿ ಆರ್ ಪಿ ಪ್ರತಿ ವರ್ಷವೂ ಇನ್ಕ್ರೀಸ್ ಆಗ್ತಾನೆ ಇದೆ. ಈ ವರ್ಷವೂ ಸೂಪರ್ ಧಮಾಕ ಆಗಲಿ. All the very best.
Thank you so much.
Thank you.
ಇದಿಷ್ಟು Divya Suresh ಅವರ ಮಾತುಗಳಾಗಿತ್ತು. ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ಗಿರೀಶ್ ಜೊತೆ Vishalakshi, entertainment bureau, guarantee news.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.